ಹಸು ಮೇಯ್ಸ್ಕೊಂಡು ಈ ಹಾಡನ್ನ ಬರ್ದಿದ್ದೀನಿ. ಇಷ್ಟ ಆದ್ರೆ ಶೇರ್ ಮಾಡಿ, ತಪ್ಪಿದ್ರೆ ಮನ್ನಿಸಿ. ರೈತನ ಮಕ್ಕಳು ನಾವು ಅಂತ ನಾವು ಸಾಲ ಮಾಡ್ಕೊಂಡಿದ್ದೀವಂತ, ರೈತನ ಮಕ್ಕಳು ನಾವು ಅಂತ ನಾವು ಸಾಲ ಮಾಡ್ಕೊಂಡಿದ್ದೀವಂತ, ಕೂಲಿಗೀಲಿ ಕಳಿಸ್ತಾರಂತ, ಹೊಲು ಕೂಟ ಒರಿಸ್ತಾರಂತ, ನಮ್ಗ್ಯಾರು ಹೆಣ್ ಕೊಡ್ತಲ್ಲ. ಕೂಲಿಗೀಲಿ ಕಳಿಸ್ತಾರಂತ, ಹೊಲು ಕೂಟ ಒರಿಸ್ತಾರಂತ, ನಮ್ಗ್ಯಾರು ಹೆಣ್ ಕೊಡ್ತಲ್ಲ. ರೈತ ಈ ದೇಶದ ಅನ್ನದಾತ, ನಮ್ ರೈತ ಗುಣದಲ್ಲಿ ಸಿರಿವಂತ. ರೈತ ಈ ದೇಶದ ಅನ್ನದಾತ, ನಮ್ ರೈತ ಗುಣದಲ್ಲಿ ಸಿರಿವಂತ. ಆದ್ರೂನು ರೈತನ್ಗ್ಯಾಕೆ ಕಷ್ಟ, ಆದ್ರೂನು ರೈತನ್ಗ್ಯಾಕೆ ಕಷ್ಟ. ರೈತನ್ ಮಕ್ಳು ನಾವು ಅಂತ ನಾವು ಸಾಲ ಮಾಡ್ಕೊಂಡಿದ್ದೀವಂತ, ರೈತನ್ ಮಕ್ಳು ನಾವು ಅಂತ ನಾವು ಸಾಲ ಮಾಡ್ಕೊಂಡಿದ್ದೀವಂತ.